ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ 13 ಸ್ಟ್ಯಾಂಜ ಕಂಪ್ಲೀಟ್ ಆಗಿತ್ತು. ಇವತ್ತಿನ ಕ್ಲಾಸು ಪ್ರಾರಂಭಿಸೋಕ್ಕೂ ಮುಂಚೆ ತಾವು ತಮಗೆ ಇಷ್ಟವಾದ ಸ್ನೇಹಿತರಿಗೆ ಮತ್ತು ನಿಮ್ಮ ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು, ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಈ ಸತಿ ಸ್ವಲ್ಪ ಬೇರೆ ಥರ ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಓಕೆ, ಇಲ್ಲ ನಮಗೆ ಮುಂಚೆ ನೀವು ಹೇಗೆ ಮಾಡಿಕೊಡ್ತಾಯಿದ್ರಿ ಲೈನ್ಸ್ ಹಾಕಿ ಇಷ್ಟ ಇಲ್ಲ ನೀವು ಕಮೆಂಟಲ್ಲಿ ತಿಳಿಸಿ, ಇಲ್ಲ ನಮಗೆ ಅದೇ ಥರ ಬೇಕು ಅಂತ ಅದೇ ಥರನೇ ಮಾಡೋಣ. ಶುರು ಮಾಡೋಣ.
ಹಾಂ, ಇವತ್ತು 14ನೇ ಸ್ಟಾಂಜಾಗೆ ಹೋಗೋಣ. 14ನೇ ತಾನೇ ಇವತ್ತು 13ಆಗಿತ್ತು. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪಣಸ್ತನಿ ನಭ್ಯಾಲವಾಲ ರೋಮಾಲಿ ಲತಾ ಫಲ ಕುಚದ್ವಯಿ. ಈ ರೀತಿ ಬರಬೇಕು, ಗುರ್ತು ಮಾಡ್ಕೊಳ್ಳೋಣ. ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿ ಪಣ ಸ್ತನಿ ಆಯ್ತಾ. ನಾಭ್ಯಾಲ ನಾಭ್ಯಾಲ ವಾಲ ರೋ ಮಾಲಿ ಲತಾ ಫಲ ಕುಚ ದ್ವಯಿ ಕೊಡಿ ಒಂದೇ ಸತಿ ಕುಚದ್ವಯಿ ಆಯ್ತಾ. ಈಗ ಮತ್ತೊಂದು ಬಾರಿ ಹೇಳ್ತೇನೆ ನೋಡಿ. ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿ ಪಣ ಸ್ತನಿ ನಭ್ಯಾಲ ವಾಲ ರೋ ಮಾಲಿ ಲತಾ ಫಲ ಕುಚ ದ್ವಯಿ. ಸೇರ್ಸ್ಕೊಳ್ಳೋಣ. ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿಪಣಸ್ತನಿ ನಭ್ಯಾಲವಾಲ ರೋಮಾಲಿ ಲತಾ ಫಲ ಕುಚದ್ವಯಿ. ಮತ್ತೊಂದು ಬಾರಿ. ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿಪಣಸ್ತನಿ ನಭ್ಯಾಲವ್ಯಾಲ ರೋಮಾಲಿ ಲತಾ ಫಲ ಕುಚದ್ವಯಿ. ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿಪಣಸ್ತನಿ ನಭ್ಯಾಲವಾಲ ರೋಮಾಲಿ ಲತಾ ಫಲ ಕುಚದ್ವಯಿ. ಈಗ ನಾವು ಒಂದ್ಸತಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳ್ಬೇಕು. ಕಾಮೇಶ್ವರ ಪ್ರೇಮರತ್ನ,
ಕಾಮೇಶ್ವರ ಪ್ರೇಮರತ್ನ, ಕಾಮೇಶ್ವರ ಪ್ರೇಮರತ್ನ, ಕಾಮೇಶ್ವರ ಪ್ರೇಮರತ್ನ.
ಮಣಿ ಪ್ರತಿ ಪಣಸ್ತನಿ,
ಮಣಿ ಪ್ರತಿ ಪಣಸ್ತನಿ, ಮಣಿ ಪ್ರತಿ ಪಣಸ್ತನಿ, ಮಣಿ ಪ್ರತಿ ಪಣಸ್ತನಿ.
ನಭ್ಯಾಲವಾಲ ರೋಮಾಲಿ,
ನಭ್ಯಾಲವಾಲ ರೋಮಾಲಿ, ನಭ್ಯಾಲವಾಲ ರೋಮಾಲಿ, ನಭ್ಯಾಲವಾಲ ರೋಮಾಲಿ.
ಲತಾ ಫಲ ಕುಚದ್ವಯಿ,
ಲತಾ ಫಲ ಕುಚದ್ವಯಿ, ಲತಾ ಫಲ ಕುಚದ್ವಯಿ, ಲತಾ ಫಲ ಕುಚದ್ವಯಿ.
ಇಲ್ಲಿ ನಾಭ್ಯಾಲ ಅಂತ ಇರೋದು, ನಭ್ಯಾಲ ಅಲ್ಲ, ನಾಭ್ಯಾಲ. ನಾ ನಾ ಇಳ್ಸೈತಲ್ಲ, ನಾಭ್ಯಾಲ ವ್ಯಾಲ ರೋಮಾಲಿ, ನಾಭ್ಯಾಲ ವಾಲ ರೋಮಾಲಿ ಹಾಕಬೇಕು. ನಭ್ಯಾಲ ಅಲ್ಲ, ನಾಭ್ಯಾಲ, ನಾ ಇಳಿಸ್ಬೇಕು ಆಯ್ತಾ? ಈಗ 15ಕ್ಕೆ ಹೋಗೋಣ. 15ನೇ ಸ್ಟಾಂಜ ಒಂದು ಬಾರಿ ಹೇಳ್ತೇನೆ ನೋಡ್ಕೊಳ್ಳಿ. ಲಕ್ಷ ರೋಮ ಲತಾಧಾರ ತಾಸ ಮುನ್ನೇಯ ಮಧ್ಯಮ ಸ್ತನಭಾರ ದಲನ್ಮಧ್ಯ ಪಟ್ಟಬಂಧಾವಲಿತ್ರಯ. ಈ ರೀತಿ ಬರಬೇಕು, ಗುರುತು ಮಾಡ್ಕೊಳ್ಳೋಣ. ಲಕ್ಷ ರೋಮ ಲತಾ ಧಾರ ತಾಸ ಮುನ್ನೆಯ ಮಧ್ಯಮ ಸ್ತನ ಭಾರ ದಲನ್ಮಧ್ಯ ಪಟ್ಟಬಂಧ ವಲಿತ್ರಯ. ಮತ್ತೊಂದರೆ ಲಕ್ಷ ರೋಮ ಲತಾ ಧಾರ ತಾಸ ಮುನ್ನೆಯ ಮಧ್ಯಮ ಸ್ತನ ಭಾರ ದಲನ್ಮಧ್ಯ ಪಟ್ಟಬಂಧ ವಲಿತ್ರಯ. ಲಕ್ಷ್ಯ ರೋಮ ಲತಾ ದಾರ ತಾಸ ಮುನ್ನಯ ಮಧ್ಯಮ ಸ್ತನ ಭರ ದಲನ್ಮಧ್ಯ ಪಟ್ಟಬಂಧ ವಲಿತ್ರಯ. ಆಯ್ತಾ? ಈಗ ಸೇರಿಸ್ಕೊಳ್ಳೋಣ. ಲಕ್ಷ ರೋಮ ಲತಾಧಾರ ತಾಸ ಮುನ್ನೇಯ ಮಧ್ಯಮ ಸ್ತನಭಾರ ದಲನ್ಮಧ್ಯ ಪಟ್ಟಬಂಧ ವಲಿತ್ರಯ. ಲಕ್ಷ ರೋಮ ಲತಾಧಾರ
ಲತಾಧಾರ
ತಾಸ ಮುನ್ನೇಯ ಮಧ್ಯಮ
ಮುನ್ನೇಯ ಮಧ್ಯಮ
ಸ್ತನಭಾರಾದಲನ್ಮಧ್ಯ
ಸ್ತನಭಾರದಲನ್ಮಧ್ಯ
ಪಟ್ಟಬಂಧಾವಲಿತ್ರಯ.
ಪಟ್ಟಬಂಧಾವಲಿತ್ರಯ.
ಮತ್ತೊಂದರೆ ಲಕ್ಷ ರೋಮಾಲತಾಧಾರ
ಲಕ್ಷ ರೋಮಾಲತಾಧಾರ
ತಾಸ ಮುನ್ನೇಯ ಮಧ್ಯಮ
ಮುನ್ನೇಯ ಮಧ್ಯಮ
ಸ್ತನಭಾರಾದಲನ್ಮಧ್ಯ
ಸ್ತನಭಾರದಲನ್ಮಧ್ಯ
ಪಟ್ಟಬಂಧಾವಲಿತ್ರಯ.
ಪಟ್ಟಬಂಧಾವಲಿತ್ರಯ.
ಈಗ ನಾ ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಲಕ್ಷ ರೋಮಾಲತಾಧಾರ
ಲಕ್ಷ ರೋಮಾಲತಾಧಾರ ಲಕ್ಷ ರೋಮಾಲತಾಧಾರ ಲಕ್ಷ ರೋಮಾಲತಾಧಾರ
ತಾಸ ಮುನ್ನೇಯ ಮಧ್ಯಮ
ತಾಸ ಮುನ್ನೇಯ ಮಧ್ಯಮ ತಾಸ ಮುನ್ನೇಯ ಮಧ್ಯಮ ತಾಸ ಮುನ್ನೇಯ ಮಧ್ಯಮ
ಸ್ತನಭಾರಾದಲನ್ಮಧ್ಯ
ಸ್ತನಭಾರದಲನ್ಮಧ್ಯ ಸ್ತನಭಾರದಲನ್ಮಧ್ಯ ಸ್ತನಭಾರದಲನ್ಮಧ್ಯ
ಪಟ್ಟಬಂಧಾವಲಿತ್ರಯ.
ಪಟ್ಟಬಂಧಾವಲಿತ್ರಯ ಪಟ್ಟಬಂಧಾವಲಿತ್ರಯ ಪಟ್ಟಬಂಧಾವಲಿತ್ರಯ.
ಆಯ್ತಲ್ಲ? ಈಗ 16ನೇ ಸ್ಟಾಂಜೆಗೆ ಹೋಗೋಣ. ಒಂದು ಬಾರಿ ಹೇಳ್ತೇನೆ ನೋಡ್ಕೊಳ್ಳಿ. ಅರುಣಾರುಣ ಕೌಶುಂಭ ವಸ್ತ್ರ ಭಾಸ್ವಾತ್ಕಟೀ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸನಾದಮಭೂಷಿತ. ಈ ರೀತಿ ಬರಬೇಕು, ಗುರ್ತು ಮಾಡ್ಕೊಳ್ಳೋಣ. ಅರುಣ ಋಣ ಕೌಶುಂಭ ವಸ್ತ್ರ ಭಾಸ್ವ ಕಟಿ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸ ನಾದಮ ಭೂಷಿತ ನಾದಮ ಭೂಷಿತ. ಆಯ್ತಾ? ಈಗ ಮತ್ತೊಂಬರಿ. ಅರುಣ ಋಣ ಕೌಶುಂಬ ವಸ್ತ್ರ ಭಾಸ್ವ ಕಟಿ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸ ನಾದಮ ಭೂಷಿತ. ಅರುಣ ಋಣ ಕೌಶುಂಬ ವಸ್ತ್ರ ಭಾಸ್ವ ಕಟಿ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸ ನಾದಮ ಭೂಷಿತ. ಸೇರಿಸಿ ನೋಡೋಣ. ಅರುಣಾರುಣ ಕೌಶುಂಬ
ಕೌಶುಂಬ
ವಸ್ತ್ರ ಭಾಸ್ವಾತ್ ಕಟಿ ತಟಿ
ವಸ್ತ್ರ ಭಾಸ್ವಾತ್ ಕಟಿ ತಟಿ
ರತ್ನ ಕಿಂಕಿಣಿ ಕಾರಮ್ಯ
ರತ್ನ ಕಿಂಕಿಣಿ ಕಾರಮ್ಯ
ರಸನಾದಮ ಭೂಷಿತ.
ರಸನಾದಮ ಭೂಷಿತ.
ಅರುಣಾರುಣ ಕೌಶುಂಬ
ಅರುಣಾರುಣ ಕೌಶುಂಬ
ವಸ್ತ್ರ ಭಾಸ್ವಾತ್ ಕಟಿ ತಟಿ
ವಸ್ತ್ರ ಭಾಸ್ವಾತ್ ಕಟಿ ತಟಿ
ರತ್ನ ಕಿಂಕಿಣಿ ಕಾರಮ್ಯ
ರತ್ನಕಿಂಕಿಣಿಕಾರಮ್ಯ
ರಸಾನಾಧಮಭೂಷಿತ
ರಸನಾದಮಭೂಷಿತ
ಅರುಣಾರುಣ ಕೌಶುಂಬ
ಅರುಣಾರುಣ ಕೌಸುಂಬ
ವಸ್ತ್ರ ಭಾಸ್ವಾತ್ ಕಟಿ ತಟಿ
ವಸ್ತ್ರಭಾಸ್ವಾ ತಟಿ ತಟಿ
ರತ್ನ ಕಿಂಕಿಣಿ ಕಾರಮ್ಯ
ರತ್ನಕಿಂಕಿಣಿಕಾರಮ್ಯ
ರಸಾನಾಧಮಭೂಷಿತ.
ರಸನಾದಮಭೂಷಿತ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಅರುಣಾರುಣ ಕೌಶುಂಬ
ಅರುಣಾರುಣ ಕೌಸುಂಬ ಅರುಣಾರುಣ ಕೌಸುಂಬ ಅರುಣಾರುಣ ಕೌಸುಂಬ
ವಸ್ತ್ರ ಭಾಸ್ವಾತ್ ಕಟಿ ತಟಿ
ವಸ್ತ್ರಭಾಸ್ವಾ ತಟಿ ತಟಿ ವಸ್ತ್ರಭಾಸ್ವಾ ತಟಿ ತಟಿ ವಸ್ತ್ರಭಾಸ್ವಾ ತಟಿ ತಟಿ.
ಸ್ಕಟಿ ತಾಗೆ ಕಾವತ್ ಕೊಡಿದೆ ಸ್ಕಟಿ ತಟಿ. ರತ್ನ ಕಿಂಕಿಣಿ ಕಾರಮ್ಯ
ರತ್ನಕಿಂಕಿಣಿಕಾರಮ್ಯ ರತ್ನಕಿಂಕಿಣಿಕಾರಮ್ಯ ರತ್ನಕಿಂಕಿಣಿಕಾರಮ್ಯ
ರಸನಾದಮಭೂಷಿತ.
ರಸನಾದಮಭೂಷಿತ ರಸನಾದಮಭೂಷಿತ ರಸನಾದಮಭೂಷಿತ.
ಈಗ 17ನೇದಕ್ಕೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. 17ನೇದು. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ಧವೋರುದ್ವಯಾನ್ವಿತ ಮಾಣಿಕ್ಯ ಮುಕುಟಾಕಾರ ಜಾನುದ್ವಯ ವಿರಾಜಿತ. ಈ ರೀತಿ ಬರಬೇಕು, ಗುರುತು ಮಾಡ್ಕೊಳ್ಳೋಣ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ಧವೋ ರುದ್ವ ಯಾನ್ವಿತ ಮಾಣಿಕ್ಯ ಮುಕುಟ ಮಕುಟ ಮಾಕೂಟ ಮಕುಟ ಕಾರ ಜಾನು ದ್ವಯ ವಿರಾಜಿತ.
ಕಾಮೇಶ ಜ್ಞಾತ ಸೌಭಾಗ್ಯ ಮಾಧವೋ ರುದ್ವ ಯಾನ್ವಿತ ಮಾಣಿಕ್ಯ ಮುಕುಟ ಮಕುಟ ಮಕುಟ ಕಾರ ಜಾನು ದ್ವಯ ವಿರಾಜಿತ.
ಮತ್ತೊಂದು ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ಧವೋ ರುದ್ವ ಯಾನ್ವಿತ ಮಾಣಿಕ್ಯ ಮಕುಟ ಕಾರ ಜಾನು ದ್ವಯ ವಿರಾಜಿತ.
ಕಾಮೇಶ ಜ್ಞಾತ ಸೌಭಾಗ್ಯ ಮಾಧವ ರುದ್ವ ಯಾನ್ವಿತ ಮಾಣಿಕ್ಯ ಮಕುಟ ಕಾರ ಜಾನು ದ್ವಯ ವಿರಾಜಿತ.
ಮತ್ತೊಬ್ಬರೇ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ಧವೋ ರುದ್ವ ಯಾನ್ವಿತ ಮಾಣಿಕ್ಯ ಮಕಟ ಕಾರ ಜಾನು ದ್ವಯ ವಿರಾಜಿತ.
ಕಾಮೇಶ ಜ್ಞಾತ ಸೌಭಾಗ್ಯ ಮಾಧವ ರುದ್ವ ಯಾನ್ವಿತ ಮಾಣಿಕ್ಯ ಮಕುಟ ಕಾರ ಜಾನು ದ್ವಯ ವಿರಾಜಿತ.
ಸೇರಿಸಿ ನೋಡೋಣ.
ಸೇರಿಸ್ಕೊಳ್ಳಿ.
ಕಾಮೇಶ ಜ್ಞಾತ ಸೌಭಾಗ್ಯ
ಕಾಮೇಶ ಜ್ಞಾತ ಸೌಭಾಗ್ಯ
ಮಾರ್ಧವೋ ರುದ್ವಯಾನ್ವಿತ
ಮಾಧವ ರುದ್ವಯಾನ್ವಿತ
ಮಾಣಿಕ್ಯ ಮಕುಟಾಕಾರ
ಮಾಣಿಕ್ಯ ಮಕುಟಾಕಾರ
ಜಾನುದ್ವಯ ವಿರಾಜಿತ.
ಜಾನುದ್ವಯ ವಿರಾಜಿತ.
ಕಾಮೇಶ ಜ್ಞಾತ ಸೌಭಾಗ್ಯ
ಕಾಮೇಶ ಜ್ಞಾತ ಸೌಭಾಗ್ಯ
ಮಾರ್ಧವೋ ದ್ವಯಾನ್ವಿತ
ಮಾಧವೋರುದ್ವಯಾನ್ವಿತ.
ಮಾಣಿಕ್ಯ ಮಕುಟಾಕಾರ
ಮಾಣಿಕ್ಯ ಮಕುಟಾಕಾರ
ಜಾನುದ್ವಯ ವಿರಾಜಿತ
ಜಾನುದ್ವಯ ವಿರಾಜಿತ.
ಕಾಮೇಶ ಜ್ಞಾತ ಸೌಭಾಗ್ಯ
ಕಾಮೇಶ ಜ್ಞಾತ ಸೌಭಾಗ್ಯ
ಮಾರ್ಧವೋರುದ್ವಯಾನ್ವಿತ
ಮಾಧವೋರುದ್ವಯಾನ್ವಿತ.
ಮಾಣಿಕ್ಯ ಮಕುಟಾಕಾರ
ಮಾಣಿಕ್ಯ ಮಕುಟಾಕಾರ
ಜಾನುದ್ವಯ ವಿರಾಜಿತ.
ಜಾನುದ್ವಯ ವಿರಾಜಿತ.
ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ಕಾಮೇಶ ಜ್ಞಾತ ಸೌಭಾಗ್ಯ
ಕಾಮೇಶ ಜ್ಞಾತ ಸೌಭಾಗ್ಯ ಕಾಮೇಶ ಜ್ಞಾತ ಸೌಭಾಗ್ಯ ಕಾಮೇಶ ಜ್ಞಾತ ಸೌಭಾಗ್ಯ
ಮಾರ್ಧವೋರುದ್ವಯಾನ್ವಿತ
ಮಾಧವೋರುದ್ವಯಾನ್ವಿತ ಮಾಧವೋರುದ್ವಯಾನ್ವಿತ ಮಾಧವೋರುದ್ವಯಾನ್ವಿತ.
ಮಾಣಿಕ್ಯ ಮಕುಟಾಕಾರ
ಮಾಣಿಕ್ಯ ಮಕುಟಾಕಾರ ಮಾಣಿಕ್ಯ ಮಕುಟಾಕಾರ ಮಾಣಿಕ್ಯ ಮಕುಟಾಕಾರ
ಜಾನುದ್ವಯ ವಿರಾಜಿತ
ಜಾನುದ್ವಯ ವಿರಾಜಿತ ಜಾನುದ್ವಯ ವಿರಾಜಿತ ಜಾನುದ್ವಯ ವಿರಾಜಿತ.
ಆಯ್ತಾ? ಈಗ 18ನೇದಕ್ಕೆ ಹೋಗೋಣ.
18.
ಒಂದು ಬಾರಿ ನೋಡ್ಕೊಳ್ಳಿ. ಈಗ ಹೇಳ್ತಿದ್ವಿ ಇದೇ ಸರಿನಾ? ಮುಂಚೆ ಹೇಳ್ತಿದ್ವಲ್ಲ ಒಬ್ಬರಿಗೂ ಇದೇ ಸರಿ ಅಲ್ವೇ? ಒಬ್ಬರು
ಮುಂಚೆ ಹೇಳೋದು ಒಬ್ಬೊಬ್ರಿಗೆ ಅಬ್ಬಬ್ಬ ಅಂದ್ಬಿಡ್ತಾರಲ್ಲ, ಅದು ಸ್ವಲ್ಪ ಇದೆ.
ಕಷ್ಟ ಆಯ್ತದೆ. ಇದಾದರೆ ಸರಿ. ಆಮೇಲೆ ಮನೇಲಿ ಇನ್ನೊಂದ್ಸತಿ ಗಟ್ಟಿ ಮಾಡ್ಕೊಬಿಟ್ರೆ ಸರಿ ಬಂದ್ಬಿಡುತ್ತೆ. 120 ಹೇಳಿದಾಗ ಲೇಟು ಆಯ್ತದೆ, ಟೈಮ್ ವೇಸ್ಟ್ ಆಯ್ತದೆ. ಈಗ ನೀವು 3 ಸತಿ ಜಾಸ್ತಿ ಟೈಮ್ ಹಿಡೀತದೆ. ಇದಾದರೆ ಜಲ್ದಿನೂ ಮುಗೀತದೆ. ಆಯಿತಾ? ಏನಾದರೂ ವಾರ ವಾರ ಐದೈದು ಸ್ಟಾಂಜ ಕಂಪ್ಲೀಟ್ ಮುಗಿಸ್ಕೊಳ್ಳೋಣ. ಕಂಪ್ಲೀಟ್ ಪೂರ್ತಿ ಲಲಿತಾ ಸಹಸ್ರನಾಮ ಮುಗಿದ ಮೇಲೆ ಅದರ ಅರ್ಥಗಳನ್ನ ಇನ್ನೊಂದು ದಿನ ಮಾಡೋಣ. ಬೇಕಾದ್ರೆ ಅರ್ಥನೂ ತಿಳ್ಕೊಳ್ಳೋದು ಮಾಡಿಸೋಣ. ಒಂದು ಬೇರೆ ಬುಕ್ ತರಬೇಕಾಗುತ್ತೆ, ಪ್ರತಿ ಒಂದೊಂದು ಲೈನ್ಗೂ ಅರ್ಥ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲ ಏನಿಲ್ಲ ನಾನು ನೋಡ್ಕೊಂಡು ಮಾಡ್ಕೋತೀನಿ ಅಂದರೆ ನೀವು ಮನೆ
ಬುಕ್ ಇದೆ, ಅರ್ಥ ಒಂದೊಂದು ಸ್ಟ್ಯಾಂಜಾಗೂ ಅರ್ಥ ಬುಕ್ ಇದೆ.
ಹಾಂ, ಬುಕ್ ಇದೆಯಲ್ವಾ?
ಸಿಗುತ್ತೆ.
ಈಗ 18ನೇದು ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರಥೋಣಾಭಜಂಗಿಕ ಗೂಢಗುಲ್ಪ ಕುರ್ಮ ಪೃಷ್ಠ ಜಯಿಷ್ಣು ಪ್ರಪದಾನ್ವಿತ. ಈ ರೀತಿ ಬರಬೇಕು, ಗುರ್ತು ಮಾಡ್ಕೋಣ. ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ
ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ
ಗುಲ್ಪ ಕುರ್ಮ ಕೂರ್ಮ
ಗುಲ್ಪ ಕೂರ್ಮ ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪ ದಾನ್ವಿತ.
ಪೃಷ್ಠ ಜಯಿಷ್ಣು ಪ್ರಪ ದಾನ್ವಿತ.
ಆಯ್ತಾ? ಇನ್ನೊಂದ್ಸತಿ ಹೇಳ್ತೀನಿ. ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ ಗುಲ್ಪ ಕೂರ್ಮ ಪೃಷ್ಠ ಕುರ್ಮ ಆಯ್ತಾ ಪೃಷ್ಠ ಜಯಿಷ್ಣು ಪ್ರಾಪ ಪ್ರಪ ದಾನ್ವಿತ.
ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ ಗುಲ್ಪ ಕೂರ್ಮ ಪೃಷ್ಠ ಪೃಷ್ಠ ಜಯಿಷ್ಣು ಪಾಪ ಪ್ರಪ ದಾನ್ವಿತ.
ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ ಗುಲ್ಪ ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪ ಧನ್ವಿತ.
ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ ಗುಲ್ಪ ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪ ದಾನ್ವಿತ.
ಇನ್ನೊಂದು ಬಾರಿ. ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ ಗುಲ್ಪ ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪ ದಾನ್ವಿತ.
ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೋ ನಾಭ ಜಂಗಿಕ ಗೂಢ ಗುಲ್ಪ ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪ ದಾನ್ವಿತ.
ಈಗ ಸೇರಿಸ್ಕೊಳ್ಳೋಣ. ಇಂದ್ರ ಗೋಪ ಪರಿಕ್ಷಿಪ್ತ
ಇಂದ್ರಗೋಪ ಪರಿಕ್ಷಿಪ್ತ
ಸ್ಮರತೋ ನಾಭಜಂಗಿಕ
ಸ್ಮರತೋ ನಾಭಜಂಗಿಕ
ಗೂಢಗುಲ್ಪ ಕೂರ್ಮ ಪೃಷ್ಠ
ಗೂಢಗುಲ್ಪ
ಕೂರ್ಮಪೃಷ್ಠ
ಜಯಿಷ್ಣು ಪ್ರಪದಾನ್ವಿತ.
ಜಯಿಷ್ಣು ಪ್ರಪದಾನ್ವಿತ.
ಇಂದ್ರಗೋಪ ಪರಿಕ್ಷಿಪ್ತ
ಇಂದ್ರಗೋಪ ಪರಿಕ್ಷಿಪ್ತ
ಸ್ಮರತೋ ನಾಭಜಂಗಿಕ
ಸ್ಮರತೋ ನಾಭಜಂಗಿಕ
ಗೂಢಗುಲ್ಪ ಕೂರ್ಮ ಪೃಷ್ಠ
ಗೂಢಗುಲ್ಪ ಕೂರ್ಮಪೃಷ್ಠ
ಜಯಿಷ್ಣು ಪ್ರಪದಾನ್ವಿತ.
ಜಯಿಷ್ಣು ಪ್ರಪದಾನ್ವಿತ.
ಇನ್ನೊಂದು ಬಾರಿ ಹೇಳುವ. ಇಂದ್ರಗೋಪ ಪರಿಕ್ಷಿಪ್ತ
ಇಂದ್ರಗೋಪ ಪರಿಕ್ಷಿಪ್ತ
ಸ್ಮರತೋ ನಾಭಜಂಗಿಕ
ಸ್ಮರತೋ ನಾಭಜಂಗಿಕ
ಗೂಢಗುಲ್ಪ ಕೂರ್ಮ ಪೃಷ್ಠ
ಗೂಢಗುಲ್ಪ ಕೂರ್ಮಪೃಷ್ಠ
ಜಯಿಷ್ಣು ಪ್ರಪದಾನ್ವಿತ.
ಜಯಿಷ್ಣು ಪ್ರಪದಾನ್ವಿತ.
ನಾವೊಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ. ಇಂದ್ರಗೋಪ ಪರಿಕ್ಷಿಪ್ತ
ಇಂದ್ರಗೋಪ ಪರಿಕ್ಷಿಪ್ತ ಇಂದ್ರಗೋಪ ಪರಿಕ್ಷಿಪ್ತ ಇಂದ್ರಗೋಪ ಪರಿಕ್ಷಿಪ್ತ
ಸ್ಮರತೋ ನಾಭಜಂಗಿಕ
ಸ್ಮರತೋ ನಾಭಜಂಗಿಕ ಸ್ಮರತೋ ನಾಭಜಂಗಿಕ ಸ್ಮರತೋ ನಾಭಜಂಗಿಕ
ಗೂಢಗುಲ್ಪ ಕೂರ್ಮ ಪೃಷ್ಠ
ಗೂಢಗುಲ್ಪ ಕೂರ್ಮಪೃಷ್ಠ ಗೂಢಗುಲ್ಪ ಕೂರ್ಮಪೃಷ್ಠ ಗೂಢಗುಲ್ಪ ಕೂರ್ಮಪೃಷ್ಠ
ಜಯಿಷ್ಣು ಪ್ರಪದಾನ್ವಿತ.
ಜಯಿಷ್ಣು ಪ್ರಪದಾನ್ವಿತ ಜಯಿಷ್ಣು ಪ್ರಪದಾನ್ವಿತ ಜಯಿಷ್ಣು ಪ್ರಪದಾನ್ವಿತ.
ಇಲ್ಲಿಗೆ 15 ಸ್ಟಾಂಜ ಕಂಪ್ಲೀಟ್ ಆಯಿತು.
18 ಆಯಿತು.
ಒಂದು ಬಾರಿ ರಿವೈಸ್ ಮಾಡಿಬಿಡೋಣ. 14ರಿಂದ 18ರವರೆಗೆ ಹೇಳ್ಬಿಡೋಣ. ರೆಡಿ? ಕಾಮೇಶ್ವರ ಪ್ರೇಮರತ್ನ
ಕಾಮೇಶ್ವರ ಪ್ರೇಮರತ್ನ
ಮಣಿ ಪ್ರತಿಪಣಸ್ತನಿ
ಮಣಿ ಪ್ರತಿಪಣಸ್ತನಿ
ನಭ್ಯಾಲವಾಲ ರೋಮಾಲಿ
ನಭ್ಯಾಲವಾಲ ರೋಮಾಲಿ
ಲತಾ ಫಲ ಕುಚದ್ವಯಿ
ಫಲಕುಚದ್ವಯೇ.
ಲಕ್ಷ ರೋಮ ಲತಾಧಾರ.
ಲಕ್ಷರೋಮ ಲತಾಧಾರ.
ತಾಸ ಮುನ್ಯೇಯ ಮಧ್ಯಮ.
ದಾಸಮುನ್ನೇಯ ಮಧ್ಯಮ.
ಸ್ತನಾಭಾರ ದಲನ್ಮಧ್ಯ.
ಧನಪಾರ ದಲನ್ಮಧ್ಯ.
ಪಟ್ಟಬಂಧಾವಲಿತ್ರಯ.
ಪಟ್ಟಬಂಧವಲಿತ್ರಯ.
ಅರುಣಾರುಣ ಕೌಶುಂಭ.
ಅರುಣಾರುಣ ಕೌಶುಂಭ.
ವಸ್ತ್ರ ಭಾಸ್ವಾತ್ಕಟೀತಟೀ.
ವಸ್ತ್ರ ಭಾಸ್ವಾತ್ ಕಟಿ ತಟಿ.
ರತ್ನ ಕಿಂಕಿಣಿಕಾರಮ್ಯ.
ರತ್ನ ಕಿಂಕಿಣಿ ಕಾರಮ್ಯ.
ರಸಾನಾಧಮಭೂಷಿತ.
ರಸನಾದಮಭೂಷಿತ.
ಕಾಮೇಶ ಜ್ಞಾತ ಸೌಭಾಗ್ಯ.
ಕಾಮೇಶ ಜ್ಞಾತ ಸೌಭಾಗ್ಯ.
ಮಾರ್ಧವೋರುದ್ವಯಾನ್ವಿತ.
ಮಾಧವೋರುದ್ವಯಾನ್ವಿತ.
ಮಾಣಿಕ್ಯ ಮುಕುಟಾಕಾರ.
ಮಾಣಿಕ್ಯ ಮಕುಟಾಕಾರ.
ಜಾನುದ್ವಯ ವಿರಾಜಿತ.
ಜಾನುದ್ವಯ ವಿರಾಜಿತ.
ಇಂದ್ರಗೋಪ ಪರಿಕ್ಷಿಪ್ತ.
ಇಂದ್ರಗೋಪ ಪರಿಕ್ಷಿಪ್ತ.
ಸ್ಮರತೋಣಾಭಜಂಗಿಕ.
ಸ್ಮರತೋಣಾವಜಂಗಿಕ.
ಗೂಢಗುಲ್ಪ ಕೂರ್ಮಪೃಷ್ಠ.
ಗೂಢಗುಲ್ಪ ಕೂರ್ಮಪೃಷ್ಠ.
ಜಯಿಷ್ಣು ಪ್ರಪದಾನ್ವಿತ.
ಜಯಿಷ್ಣು ಪ್ರಪದಾನ್ವಿತ.
ಇಲ್ಲಿಗೆ ಇವತ್ತಿಗೆ ಸಾಕು ಇಷ್ಟು.
ಈಗೇನು ಕಲ್ತಿದ್ರೋ ಅದನ್ನ ಚೆನ್ನಾಗಿ ಗಟ್ಟು ಮಾಡ್ಕೊಳ್ಳಿ. ನೆಕ್ಸ್ಟ್ ವಾರ ನೋಡೋಣ. ಧನ್ಯವಾದಗಳು.